ಎಚ್ಚೆಸ್ಕೆ ಬೆಳಕು ಸರದಿಯಲ್ಲಿ ನನ್ನ ಆಯ್ದ ಕವನ ಎಚ್ಚೆಸ್ಕೆ ಅವರ ಗುಲ್ಮೊಹರು. ನೆಲದ ಪದರುಗಳಿಂದ ಎದ್ದು ಕಾಡುತ್ತಿವೆ ನೋವುಗಳ ಸಾವುಗಳ ಹಲವೆಂಟು ನೆನಪು. ನೆಲದ ಪದರುಗಳಿಂದ ಎದ್ದು ಕಾಡುತ್ತಿವೆ ನೋವುಗಳ ಸಾವುಗಳ ಹಲವೆಂಟು ನೆನಪು. ಹುದುಗಿ ಅಸ್ವಸ್ಥ್ಯ ಹೊಂಚು ಕಾಯುತ್ತಿವೆ ನೀಲ ಮಲಗಿದ ನೆರಳು ಗೋರಿಯಡಿ ತಂಪು. ಬಿಸಿಲ ಚುರುಕಿನಲ್ಲಿ ನಡುವೆ ಚಳಿ ನಡುಕ ಬೇಸರ, ಬಿಸಿಲ ಚುರುಕಿನ ನಡುವೆ ಚಳಿ ನಡುಕ ಬೇಸರ, ಕಿಟಿಕೆಯಾಚೆಗೆ ನೆಳಲು ಬೆಳಕುಗಳ ಹಂದರ. ಪಸರಿಕೊಂಡಿದೆ ಅಲ್ಲಿ ಹಸುರುಡಿಗೆ ಹೆಮ್ಮರ, ಪಸರಿಕೊಂಡಿದೆ ಅಲ್ಲಿ ಹಸುರುಡಿಗೆ ಹೆಮ್ಮರ, ಕೊಂಬೆ ರೆಂಬೆಯ ಹೆಣಕೆ ಗಿಲಿಕಿದನಿ ಚಪ್ಪರ. ಎಳೆ ರಾಗದ ನೂಪುರ ವೀಣೆ ಮೆಟ್ಟಿಲ ಮೇಲೆ ಬೆರಳಾಡಿದ ಸಪುಳ, ಎಳೆ ರಾಗದ ನೂಪುರ ವೀಣೆ ಮೆಟ್ಟಿಲ ಮೇಲೆ ಬೆರಳಾಡಿದ ಸಪುಳ. ಗುಲ್ಮೊಹರು ದಿಲ್ ಮಹಲು ಜಗ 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 ಜಗವೆಲ್ಲ, ಗುಲ್ಮೊಹರು ದಿಲ್ ಮಹಲು ಜಗ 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 ಜಗವೆಲ್ಲ. ನಾಡೇ ಕಾಡಾಯಿತೋ ಕಾಡೆಲ್ಲ ಉರಿಯಿತೋ, ಕಾಡ ದೇವಿಯ ಚೆಲುವು ತಂಬಿ ತೇರುವ ಉರಿಯುವ ತೇರ ಏರಿ ಹೊರಟಳೋ ಯಾತ್ರೆ ಎನ್ನುವಾತರ. ನಾಡೇ ಕಾಡಾಯಿತೋ ಕಾಡೆಲ್ಲ ಉರಿಯಿತೋ, ಕಾಡ ದೇವಿಯೇ ಚೆಲುವು ತಂಬಿ ಉರಿಯುವ ತೇರ ಏರಿ ಹೊರಟಳೋ ಯಾತ್ರೆ ಎನ್ನುವಾತರ. ಆದರೇನೋ ಒಳಗೆ ಹೇಳಲಾಗದ ನೋವು, ಆದರೇನೋ ಒಳಗೆ ಹೇಳಲಾಗದ ನೋವು, ಬೇಸರ ಕಾತರ. ನೆನಪಿನಾಳದೊಳೆಲ್ಲೋ ಪದರು ಪದರಿನ ನಡುವೆ ದಟ್ಟ ಹಬ್ಬದ ಸೆರಳು, ನೆನಪಿನಾಳದೊಳೆಲ್ಲೋ ಪದರು ಪದರಿನ ನಡುವೆ ದಟ್ಟ ಹಬ್ಬದ ಸೆರಳು, ನೀಳ ಮಲಗಿದ ಗೂಢ ಕಂಕಾಲ ಸಾಲು. ಧನ್ಯವಾದಗಳು.